ನೋಡಿ ಫ್ರೆಂಡ್ಸ್, 4 ಗಂಟೆಗೆ ಜಾತ್ರೆಗೆ ಬಂದಿದ್ದೀವಿ. ಫುಲ್ ಯಾರು ಇಲ್ಲ, ಎಲ್ಲ ಖಾಲಿ ಖಾಲಿ. ಕಾಸು ಎತ್ಕೊಂಬಂದಿಲ್ಲ. ಆದರೂ ನನ್ನ ಮಗಳು ನನ್ನ ಕಾಸು ಕೊಡ್ತಾ ಇಲ್ಲ. 100 ರೂಪಾಯಿ ಎತ್ಕೊಂಬಂದ್ಬಿಟ್ಟು ಈ ಕಡಲೆಪುರಿ ಇಸ್ಕೊಂಡು, ಕಡಲೆಪುರಿ.
ಡಿಸ್ಕೌಂಟ್ ಕೊಟ್ಟವ್ರೆ.
ಏನು video.
Hi, hello, welcome back to Samruddhi Sadhana vlogs in Kannada. ನಾನು ನಿರ್ಮಲಾ. ಬನ್ನಿ, ಇವತ್ತಿನ ಬ್ಲಾಗನ್ನು ಶುರು ಮಾಡೋಣ. ಇದು ಬಂದು ಜಾತ್ರೆಯ ಬ್ಲಾಗು. ನೈಟೆಲ್ಲ ಯಾರೂ ಮಲಗೇ ಇಲ್ಲ, ಎಲ್ಲ ಎಚ್ಚರವಾಗಿಯೇ ಇದ್ದರು. ಅಂದರೆ ಕರಗ ಬರುತ್ತೆ ಅಂತ ಹೇಳಿ ಎಲ್ಲರೂ ಕರಗನ ನೋಡೋದಕ್ಕೆ ಎಲ್ಲರೂ ಕಾಯ್ಕೊಂಡಿದ್ರು. ಸುಮಾರು 1 ಗಂಟೆ 1:30ಯಲ್ಲಿ ಕರಗ ಬಂತು. ಎಲ್ಲರೂ ನೋಡಿ ಅನಂತರ ನಾನು ಸುಮಾರು ಒಂದು 3 ಗಂಟೆಯಲ್ಲಿ ಸ್ನಾನ ಗೀನ ಎಲ್ಲ ಮಾಡಿಕೊಂಡು ಪಲ್ಲಕ್ಕಿಗೆ ಪೂಜೆ ಕೊಡೋಣ ಅಂತ ಬಂದರೆ ಪಲ್ಲಕ್ಕಿ ಒಂದು ಪಲ್ಲಕ್ಕಿ ಇಲ್ಲ. ಸುಮಾರು ಒಂದು 20ರಿಂದ 30 ಪಲ್ಲಕ್ಕಿ ಮಾಡಿದರು. ಬಟ್ ಒಂದು ಪಲ್ಲಕ್ಕಿನೂ ಇಲ್ಲ, ಎಲ್ಲ ಹೊರಟೋಗಿತ್ತು. ನಾವು ಅದೇ 3 ಗಂಟೆ 3:30ಗೆ ಬಂದ್ವಿ. ಎರಡು ಪಲ್ಲಕ್ಕಿ ಇತ್ತು ಅಷ್ಟೇ. ಎರಡು ಪಲ್ಲಕ್ಕಿಗೆ ಪೂಜೆ ಕೊಟ್ಟು ನಿಂತ್ಕೊಂಡಿದ್ವಿ. ಆಮೇಲೆ ನಮ್ಮ ಮನೆ ಕಡೆಯಿಂದ ಹೋಗಿ ಊರ ಒಳಗಡೆಯಿಂದ ಬರ್ತಾ ಇತ್ತು ಕರಗ. ಸೊ ಅಲ್ಲಿ ಒಂದು ಸತಿ ನೋಡಿ ಕಣ್ ತುಂಬಿಸ್ಕೊಂಡ್ವಿ ಕರಗನ. ಆನಂತರ ಮತ್ತೆ ದೇವಸ್ಥಾನಕ್ಕೆಲ್ಲ ಹೋಗೋಣ, ಇನ್ನು ಏನೂ ಇರಲಿಲ್ಲ, ಎಲ್ಲ ಪ್ಯಾಕಿಂಗ್ ಮಾಡ್ಕೊಂಡು ಹೋಗ್ಬಿಟ್ಟಿದ್ರು. ಆಟ ಸಾಮಾನುಗಳು ಮತ್ತು ಈ ಜಾತ್ರೆಗೆ ಬಂದಿರ್ತಾವಲ್ಲ ಅವು ಇವು ಏನೂ ಇರಲಿಲ್ಲ, ಎಲ್ಲ ಪ್ಯಾಕ್ ಮಾಡ್ಕೊಂಡು ಹೋಗ್ಬಿಟ್ಟಿದ್ರು. ಸರಿ, ಹಾಗೆ ಸುಮ್ಮನೆ ನೋಡ್ಕೊಂಬರೋಣ ಬನ್ನಿ ಅಂತ ಕರ್ಕೊಂಡು ಹೋದೆ ಮಕ್ಕಳನ್ನೆಲ್ಲ. ನಾನು, ಹೇಮಾ, ಲಿಖಿತ, ಯೋಗಿತ 4 ಜನ ಹೋಗಿದ್ದಿದ್ದು. ಆಮೇಲೆ ನಮ್ಮೂರಲ್ಲಿ ಫೇಮಸ್ ದೇವಸ್ಥಾನ ಅಂತಲೇ ಹೇಳ್ಬೋದು. ಇದು ಊರು ಒಳಗಡೆ ಇರುವಂಥ ದೇವಸ್ಥಾನ, ಪಟಾಲಮ್ಮ ದೇವಸ್ಥಾನ ಅಂತ ಹೇಳಿ. ತುಂಬಾ ಚೆನ್ನಾಗಿದೆ ದೇವಸ್ಥಾನ ಮಾತ್ರ. ಆಮೇಲೆ ಅಲ್ಲಿ ನಾವೇನು ಪೂಜೆ ಸಾಮಾನೆಲ್ಲ ಬ್ಯಾಗೆಲ್ಲ ಇಟ್ಕೊಂಡಿದ್ವಿ. ಒಂದು ಅಂಗಡಿ ಹತ್ರ ಕೊಟ್ಟು ಇಲ್ಲೇ ಇರಲಿ, ನಾವು ಊರು ಒಳಗಡೆ ಹೋಗ್ಬಿಟ್ಟು ಜಾತ್ರೆನ ನೋಡ್ಕೊ ಬರ್ತೀವಿ ಅಂತ ಹೇಳಿ ಕೊಟ್ಬಿಟ್ಟು ದೇವಸ್ಥಾನಕ್ಕೆ ಬಂದ್ವಿ. ನೋಡಿ ಯಾವ ರೀತಿ ಇದೆ ಅಂತ ದೇವಸ್ಥಾನ. ನೋಡೋದಕ್ಕೆ ಎರಡು ಕಣ್ಣು ಸಾಕಾಗೋದಿಲ್ಲ, ಅಷ್ಟು ಚೆನ್ನಾಗಿ ಅಲಂಕಾರ ಮಾಡಿದರು. ನೋಡ್ತಿರ್ಬೋದು ಆ ಒಂದು ಪಟಾಲಮ್ಮ ದೇವರಿಗೆ ಕರಗ ರೀತಿ ಹಾಕಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂತ. ತುಂಬಾ ಚೆನ್ನಾಗಿತ್ತು. ವರ್ಷ ವರ್ಷ ಇದೇ ರೀತಿಯೇ ಮಾಡೋದು. ಬಟ್ ಈ ವರ್ಷ ಸ್ವಲ್ಪ ಸಿಂಪಲ್ ಅಂತಲೇ ಹೇಳ್ಬೋದು, ಯಾಕಂದರೆ ಎಲೆಕ್ಷನ್ ಬಂತಲ್ವಾ, ಸೊ ಅಷ್ಟೊಂದು ಗ್ರ್ಯಾಂಡಾಗಿ ಏನೂ ಮಾಡಲಿಲ್ಲ, ತುಂಬಾ ಸಿಂಪಲ್ಲಾಗಿ ಮಾಡಿದ್ದಾರೆ. ಬಟ್ ತುಂಬ ಚೆನ್ನಾಗಿತ್ತು ನೋಡೋದಕ್ಕೆ ಮಾತ್ರ. ಸೊ ಹಾಗೆ ದೇವಸ್ಥಾನ ಎಲ್ಲ ಒಂದು ರೌಂಡ್ ಹಾಕ್ಕೊಂಡು ಹಾಗೆ ಕೂತ್ಕೊಂಡಿದ್ವಿ. ನೋಡ್ತಿರ್ಬೋದು ಆ ಒಂದು ದೇವರನ್ನು ಕಾಯುವಂತಹ ಒಂದು ರಾಕ್ಷಸಿ ದೇವರಂತಲೇ ಹೇಳ್ಬೋದು. ನೋಡಿ ಯಾವ ರೀತಿ ಇದೆ ಅಂತ. ಫಸ್ಟು ಚಿಕ್ಕ ವಯಸ್ಸಲ್ಲಿ ನೋಡೋದಕ್ಕೆ ಒಂಥರ ಭಯ ಅನಿಸ್ತಾ ಇತ್ತು, ಇವಾಗ ನೋಡೋದಕ್ಕೆ ಒಂಥರ ಖುಷಿ ಅನಿಸುತ್ತೆ ಈ ಒಂದು ದೇವರನ್ನು. ದೇವಸ್ಥಾನಕ್ಕೆಲ್ಲ ಹೋಗಿ ಆಮೇಲೆ ಊರು ಒಳಗಡೆ ಜಾತ್ರೆ ನೋಡ್ಕೊಂಬರೋಣ ಅಂತ ಹೋದ್ವಿ. ಏನೂ ಇರಲಿಲ್ಲ, ಎಲ್ಲ ಖಾಲಿ ಖಾಲಿ ಆಗಿತ್ತು.
ನೋಡಿ ಫ್ರೆಂಡ್ಸ್, 4 ಗಂಟೆಗೆ ಜಾತ್ರೆಗೆ ಬಂದಿದ್ದೀವಿ. ಫುಲ್ ಯಾರು ಇಲ್ಲ, ಎಲ್ಲ ಖಾಲಿ ಖಾಲಿ. ಏನಿಲ್ಲ ಏನಿಲ್ಲ, ಬರೀ ಅಂಗಡಿಗಳು ಮಾತ್ರ ಇದ್ದಾರೆ, ಜನರೇ ಇಲ್ಲ. ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್.
ಜಾತ್ರೆ ಒಳಗೆ ಖಾಲಿ
ನಾವು ಪಲ್ಲಕ್ಕಿಗೆ ಪೂಜೆ ಕೊಟ್ಬಿಟ್ಟು ಬಂದ್ಬಿಡೋಣ ಅಂತ ಹೋಗಿದ್ದಿದ್ದು. ಬಟ್ ಯಾರೂ ಕಾಸು ಎತ್ಕೊಂಡು ಬಂದಿರಲಿಲ್ಲ. ಅಲ್ಲೊಂದು ಇಲ್ಲೊಂದು ಅಂಗಡಿ ತೆಗ್ದಿದ್ರು. ಒಬ್ಬರ ಹತ್ರನೂ 1 ರೂಪಾಯಿ ಕಾಸಿರಲಿಲ್ಲ. ನನ್ನ ಮಗಳು ಮಾತ್ರ ಒಂದು 100 ರೂಪಾಯಿ ಎತ್ಕೊಂಡ್ಬಂದಿದ್ಲು. ಅಂದರೆ ಅವಳು ಏನು 12 ಗಂಟೆ 1 ಗಂಟೆಯಲ್ಲಿ ನಮ್ಮ ಆಂಟಿಯವರೆಲ್ಲ ಜಾತ್ರೆಗೆ ಹೋಗಿದ್ರು. ಅವ್ರ ಜೊತೇಲಿ ಹೋಗಲಿಲ್ಲ, ನಂಗೆ ನಿದ್ದೆ ಬರುತ್ತೆ ಅಂದ್ಬಿಟ್ಟು ಮಲ್ಕೊಂಬಿಟ್ಲು. ಸರಿ, ನಾವು ಹೋಗ್ತಾ ಇದ್ವಲ್ಲ ಪಲ್ಲಕ್ಕಿಗೆ ಪೂಜೆ ಕೊಡೋದಕ್ಕೆ, ನಾನು ಬರ್ತೀನಿ ಮಮ್ಮಿ, ನಾನು ಬರ್ತೀನಿ, ನಾನೇನಾದರೂ ತೊಗೋಬೇಕು ಅಂತ ಹೇಳಿ ಜೊತೇಲಿ ಬಂದ್ಲು. ನೋಡಿದ್ರೆ 100 ರೂಪಾಯಿ ತೊಗೊಂಬಂದಿದ್ದಾಳೆ. ನಾವು 1 ರೂಪಾಯಿ ಸಹ ಎತ್ಕೊಂಬಂದಿಲ್ಲ. ಕಡಲೆಪುರಿ ತೊಗೊಬೇಕು ಅಂತ ಹೇಳಿ ಕಡಲೆಪುರಿಗೆ ಕಾಸು ಕೊಡು ಅಮ್ಮ, ನಾನು ಮನೇಲಿ ಕೊಡ್ತೀನಿ ಅಂದ್ರೂ ಸಹ ಕೊಟ್ಟಿಲ್ಲ ಅವಳು.
ನೋಡಿ ಫ್ರೆಂಡ್ಸ್, ಕಾಸು ಎತ್ಕೊಂಬಂದಿಲ್ಲ.
ಆದ್ರು
ಆದರೂ ನನ್ನ ಮಗಳು ನನ್ಗೆ ಕಾಸು ಕೊಡ್ತಾ ಇಲ್ಲ. 100 ರೂಪಾಯಿ ಎತ್ಕೊಂಬಂದ್ಬಿಟ್ಟು ಈ ಕಡಲೆಪುರಿ ಇಸ್ಕೊಂಡು ಕಡಲೆಪುರಿ
20 ರೂಪಾಯಿ ಡಿಸ್ಕೌಂಟ್ ಕೊಟ್ಟವ್ರೆ. ఏం కావాలి చెప్పు నీకు ఫస్ట్?
ఏం కావాలా నీకు ఫస్ట్? ఇట్లా కావాలా?
5 నిమిషాలు ఇస్తాను.
ಯಾವ ಅಂಗಡಿ ತೋರಿಸಿದ್ರು ನನಗೆ ಅದು ಬೇಡ ಇದು ಬೇಡ ಅಂತಲೇ ಬರ್ತಾಯಿದ್ಲು. ಲಾಸ್ಟ್ಗೊಂದು ಅಂಗಡಿಗೆ ಬಂದ್ವಿ. ನೋಡಿ, ಅದನ್ನು ನೋಡ್ತಾ ಇದ್ದಾಳೆ. ಮಮ್ಮಿ ಇಲ್ಲಿ ಕಾಸಿಟ್ರೆ ಎತ್ಕೊಂಡ್ಬಿಡುತ್ತೆ ಮಮ್ಮಿ ಅಂತ ಹೇಳ್ತಾಯಿದ್ಲು. ನಾನು ಇದ್ಕೊಂಡು ಇಟ್ಬಿಡು 100 ರೂಪಾಯಿ ಎತ್ತು ಒಳಗಡೆ ಹಾಕ್ಕೊಂಬಿಡುತ್ತೆ ಅಂತ ಹೇಳಿ ತಮಾಷೆ ಮಾಡ್ತಾಯಿದ್ದೆ. ಏನೂ ತಗೊಂಡಿಲ್ಲ. ಅವಳಿಗೆ ಕನ್ಫ್ಯೂಸ್ ಆಗ್ತಾ, ಏನು ತಗೊಳ್ಳಿ ನಾನು ಏನು ತಗೊಳ್ಳಿ ಅಂತ. ಅವಳಿಗೆ ಈ ಏನು ಈ ಕ್ಲಿಪ್ಪು ಮತ್ತು ಈ ರಿಬ್ಬನ್ಸು, ಈ ಚೈನು, ಆ ಥರ ಬಳೆಗಳು ಇವೆಲ್ಲ ಇಷ್ಟ ಆಗೋದೇ ಇಲ್ಲ. ಅವಳಿಗೇನಿದ್ರು ಆಟ ಸಾಮಾನು ಬೇಕು. ನಾನು ಇದ್ಕೊಂಡು ಅದು ಇದು ತಗೊಳ್ಳೆ ಅಂದರೆ ಕ್ಲಿಪ್ಪು ಇಲ್ಲ ರಿಬ್ಬನ್ ಈ ಥರ ತಗೋ, ಚೆನ್ನಾಗಿರುತ್ತೆ, ಯೂಸ್ ಮಾಡ್ಕೋಬೋದು, ಈ ಆಟ ಸಾಮಾನೆಲ್ಲ ಸುಮ್ಮನೆ ಬಿಸಾಕ್ತೀರಾ ಅಷ್ಟೇ, ವೇಸ್ಟ್ ಆಗುತ್ತೆ, ಅಲ್ಲಿ ಇಲ್ಲಿ ಬಿಸಾಕ್ತೀರಾ ಅಂತ ಹೇಳ್ತಾ ಇದ್ದೀನಿ. ಬಟ್ ಅವಳು ಏನೂ ತಗೊಂಡಿಲ್ಲ. ಕಡೆಗೆ ಒಂದೇ ಒಂದು 20 ರೂಪಾಯಿ ಕೀ ಚೈನ್ ತಗೊಂಡ್ಲು ಅಷ್ಟೇ. ಸೊ ಎಲ್ಲ ಮುಗಿಸ್ಕೊಂಡು ವಾಪಸ್ ಮನೆಗೆ ಬರ್ತಾ ಇದ್ದೀವಿ. ನಾವು ಒಂಥರ ಯಾರೂ ಇರಲಿಲ್ಲ. ಏನು ಅಂದರೆ ಜಾತ್ರೆ ಅಂದಮೇಲೆ ನಮ್ಮೂರಲ್ಲಿ ಜಾತ್ರೆ ಅಂದರೆ ಸಿಕ್ಕಾಪಟ್ಟೆ ಜನ ನೋಡಿ. ಆ ಒಂದು ದಾರಿಯಲ್ಲಿ ಸಿಕ್ಕಾಪಟ್ಟೆ ಜನ ಇರ್ತಾರೆ. ಯಾರೂ ಇರಲಿಲ್ಲ. ಆರಾಮಾಗಿ ನೋಡಿಕೊಂಡು ಬಂದ್ವಿ. ಅಂದರೆ ಏನಿತ್ತು ನೋಡೋದಕ್ಕೆ, ಏನೂ ಇರಲಿಲ್ಲ, ಬರೀ ಆಟ ಸಾಮಾನುಗಳು ನೋಡ್ಕೊಂಡು ಬಂದಿದ್ದಷ್ಟೇ. ಒಂದು ದೇವಸ್ಥಾನಕ್ಕೆ ಹೋಗಿ ಒಂದು 20 ರೂಪಾಯಿಗೆ ಕಡಲೆಪುರಿನ ಈಸ್ಕೊಂಡು ಬಂದ್ವಿ. ಇದು ಬಂದು ನೆಕ್ಸ್ಟ್ ಡೇ ವ್ಲಾಗು. ಇನ್ನು ಕರ್ಗದ ದಿನ ಎಲ್ಲ ಸ್ವೀಟ್ ಅದು ಇದು ಮಾಡಿರ್ತಾರಲ್ವ, ಮಾರನೇ ದಿನ ನಾನ್ ವೆಜ್ಜನ್ನು ಮಾಡ್ತಾಯಿದ್ದೀವಿ. ಇನ್ನು ನನ್ನ ತಮ್ಮ ಚಿಕನ್ ತೊಗೊಂಬಂದು ಕೊಟ್ಟಿದ್ದ, ಗಿರಿರಾಜ ಕೋಳಿ. ಒಂದೇ ಕೋಳಿನ ಕಟ್ ಮಾಡಿಸ್ಕೊಂಡು ಸುಮಾರು ಒಂದು 3.5 kg ಬಂದಿತ್ತು ಚಿಕನ್ನು. ಅದರಲ್ಲೇ ಒಂದು 3 ವೆರೈಟಿ ಮಾಡ್ತಾಯಿದ್ದೀನಿ. ಒಂದು 2 kg ಸಾಂಬಾರಿಗೆ ತೊಗೊಂಡಿದ್ದೆ, ಒಂದು ಅರ್ಧ kg ಸಿಂಪಲಾಗಿ ಬಿರಿಯಾನಿ ಮಾಡಿದ್ದೆ, ಮತ್ತು 1 kg ಆಗುವಷ್ಟು ಕಬಾಬ್ ಮಾಡಿದ್ದೆ. ಸಖತ್ತಾಗಿತ್ತು ಕಬಾಬ್ ಮಾತ್ರ. ಅಂದರೆ ತುಂಬ ಬೇಯಿಸಬೇಕು ಅದನ್ನು, ಆವಾಗಲೇ ಚೆನ್ನಾಗಿರೋದು, ತುಂಬ ಚೆನ್ನಾಗಿತ್ತು. ಸೊ ಅಡುಗೆ ಎಲ್ಲ ನಾನೇ ರೆಡಿ ಮಾಡಿದೆ. ನೆಕ್ಸ್ಟ್ ಬಂದು ನಾವು ತೋಟದ ಮನೆಗೆ ಹೋಗಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡು ಸುಮಾರು ಒಂದು ವರ್ಷದಿಂದ ಅಂದ್ಕೊಂಡಿದ್ದಿದ್ದು ನಾವು, ನಾನು ಮತ್ತು ಚಂದು ಪ್ಲ್ಯಾನ್ ಮಾಡ್ಕೊಂಡಿದ್ದಿದ್ದು. ಸೊ ಏನೇನೋ ಆಗಿ ಏನೇನೋ ಆಗ್ಬಿಡ್ತು, ಬಟ್ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಸೊ ಇವಾಗೆಲ್ಲ ಎಲ್ಲ ಕೆಲಸ ಮುಗೀತು ಅಂದರೆ ಅಡುಗೆ ಕೆಲಸ ಎಲ್ಲ ಮುಗಿಸಿ ಎಲ್ಲ ತಿಂದು ಒಂದು ಸ್ವಲ್ಪ ಹೊತ್ತು ಮಲಗಿ ಯಾವಾಗ ಸುಮಾರು ಒಂದು 4 ಗಂಟೆಗೆ ನಾವು ತೋಟದ ಮನೆ ಹತ್ರ ಎಲ್ಲ ಫ್ಯಾಮಿಲಿ ಸಮೇತ ಹೋಗ್ತಾ ಇದ್ದೀವಿ. ಚಂದು ಕಾರಲ್ಲಿ ಎಲ್ಲರನ್ನೂ ಕರ್ಕೊಂಡು ಹೋಗ್ತಾ ಇದ್ದಾನೆ. ನಾವು ಆಟೋದಲ್ಲಿ ಹೋದ್ವಿ. ಮಕ್ಕಳೆಲ್ಲ ಕಾರಲ್ಲಿ ಕಳಿಸ್ಬಿಟ್ಟು ನಾವು ಆಟೋದಲ್ಲಿ ಹೋದ್ವಿ. ಸುಮಾರು ಒಂದು ಅವನು ಒಂದು 2-3 ಟ್ರಿಪ್ಪು ಹೊಡೆದ ಏನು ಕಾರಲ್ಲಿ ಅವ್ರನ್ನ ಇವ್ರನ್ನ ಕರ್ಕೊಂಡು ಹೋಗಿ. ಹತ್ರನೇ ನಮ್ಮೂರಿಂದ ಒಂದು ಸ್ವಲ್ಪ ದೂರ ಅಷ್ಟೇ, ಅಲ್ಲಿಂದ ಒಂದು ಅರ್ಧ ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ. ಸೊ ಎಲ್ಲರೂ ಹೊರಡ್ತಾ ಇದ್ವಿ. ನೆಕ್ಸ್ಟ್ ವ್ಲಾಗಲ್ಲಿ ನಾನು ಹಾಕ್ತೀನಿ ಹೇಗಿತ್ತು, ನಾವು ಯಾವ ರೀತಿ ಎಂಜಾಯ್ ಮಾಡಿದ್ವಿ, ಏನು ಎತ್ತ ಆ ತೋಟದ ಮನೆಯಲ್ಲಿ ಅನ್ನೋದನ್ನು ನಾನು ಖಂಡಿತ ನೆಕ್ಸ್ಟ್ ವ್ಲಾಗಲ್ಲಿ ತಿಳಿಸ್ತೀನಿ. ಅಲ್ಲಿವರೆಗೂ ಸಮೃದ್ಧಿ ಸದನ ವ್ಲಾಗ್ಸಿನ ಚಾನಲ್ನ ನೋಡ್ತಾ ಇರಿ. Thank you for the watching.